ಸ್ವಾಮಿ koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿ ಶಾಶ್ವತವಾಗಿರಲಿ, ಆ ಪ್ರೀತಿಯಲ್ಲಿ ಪವಿತ್ರತೆ ಇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿ ಅನ್ನೋದು ತುಂಬ ಸುಂದರವಾದ ಮಧುರವಾದ ಬಾಂಧವ್ಯ ಭಾವನೆ ಅಂತ ನಾವು ಹೇಳ್ತೇವೆ. ಆದರೆ ಎಷ್ಟರ ಮಟ್ಟಿಗೆ ಇದು ಅಂತ ನೋಡುವುದಾದರೆ, ಕೆಲವರ ಪ್ರೀತಿಯಲ್ಲಿ ಸಕ್ಸಸ್ಸನ್ನು ಕಾಣ್ತಾರೆ, ಇನ್ನು ಕೆಲವರ ಪ್ರೀತಿ ಮಿಡ್ಲಲ್ಲೇ ಡಿಸಪಾಯಿಂಟ್ ಆಗುತ್ತೆ, ಮತ್ತು ಕೆಲವರ ಪ್ರೀತಿ ಇದ್ರೂ ಇದ್ದಾಗೆ ಇರಲ್ಲ, ಇದ್ರೂ ಇಲ್ಲದಾಗೇನೂ ಇರಲ್ಲ. ಸೊ ಇದು ಬಂದುಬಿಟ್ಟು 50-50 ಅಂತ ಹೇಳಲಿಕ್ಕೂ ಆಗಲ್ಲ. ಬಟ್ ಇಲ್ಲಿ ಯಾರಾದರೂ ಒಬ್ಬರು ನೋವು ಅನುಭವಿಸ್ತಾ ಇರ್ತಾರೆ, ಅದು ನಿಮ್ಮ ಹುಡುಗ ಇರ್ಬೋದು, ನೀವಿರ್ಬೋದು. ಅಂದರೆ ಇಲ್ಲಿ ಇದನ್ನು ನಾನು ಏನಕ್ಕೆ ಹೇಳಿದ್ರೆ ಅಂದರೆ, ಕೆಲವರು ಕಾರಣಗಳು ಹೇಳದೇ ಬಿಟ್ಟು ಹೋಗಿರ್ತಾರೆ. ಅಂಥವರ ಜೀವನದಲ್ಲಿ ಬೇರೆ ನೋವಿರುತ್ತೆ, ಅವರು ನಿಮ್ಮಿಂದ ದೂರಾಗಿ ನೋವು ಅನುಭವಿಸ್ತಾ ಇರ್ತಾರೆ. ಇನ್ನು ಕೆಲವರು ಬೇಕಂತವೇ ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಆಟ ಆಡಿಸ್ಲಿಕ್ಕೆ ಬಂದಿರ್ತಾರೆ. ಅವರು ಏನು ನಿಮಗೆ ಲೈಫ್ ಲೆಸನ್ ಕಲಿಸ್ಬೇಕಿತ್ತು ಅದನ್ನು ಕಲಿಸ್ಬಿಟ್ಟು ಹೋಗಿರ್ತಾರೆ, ಅವರು ಆರಾಮದಲ್ಲಿ ಇರ್ತಾರೆ. ಬಟ್ ನೀವು ಇಲ್ಲಿ ಕಣ್ಣೀರು ಹಾಕ್ತಾ ಇದ್ದೀರಾ, ಆ ವ್ಯಕ್ತಿ ರಿಟರ್ನ್ ಬರ್ತಾರೆ ಅಂತ ವೇಟ್ ಮಾಡ್ತಾ ಇರ್ತೀರಾ. ಕೆಲವರ ಲೈಫಲ್ಲಿ ಈ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ಸ್ ಇರುತ್ತೆ. ಮದುವೆ ಆದವರ ಮಿಡ್ಲಲ್ಲಿ ಕೂಡ ಕೆಲವರು ತುಂಬ ಪ್ರೀತಿ ಮಾಡಿ ಮದುವೆ ಆಗ್ತಾರೆ, ಬಟ್ ಈ ಪ್ರೀತಿ ಮದುವೆ ಆದ ತಕ್ಷಣ ಹೊರಟು ಹೋಗುತ್ತೆ. ಅಥವಾ ಕೆಲವರು ಮದುವೆಗೆ ಕಮಿಟ್ಮೆಂಟ್ ಕೊಡಲ್ಲ. ಪ್ರೀತಿ ಮಾಡಿದಾಗ ಇಡೀ ಊರು ಕೈ ಕೈ ಹಿಡ್ಕೊಂಡು ಚೆನ್ನಾಗಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಎಂಥ ಅಮರ ಪ್ರೇಮಿಗಳಂತ ಅಂದ್ಕೊಳ್ಬೇಕು. ಬಟ್ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತಾ ಇಲ್ಲ. ಇಲ್ಲಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇಬ್ಬರು ಕೂಡ ಸಫರ್ ಆಗ್ತಾರೆ. ಅಂದರೆ ಇವಾಗ ಜನ್ರೇಷನ್ ಚೇಂಜ್ ಆಗಿದೆ, ಅಂದರೆ ಸ್ವಲ್ಪ ಅಪ್ಡೇಟ್ ಆಗ್ತಾ ಆಗ್ತಾ ಪ್ರೀತಿ ಮಾಡುವ ರೀತಿ ನೀತಿ ಕ್ರಮಗಳು ಕೂಡ ಚೇಂಜ್ ಆಗ್ತಾ ಉಂಟು. ಇಲ್ಲಿ ಹುಡುಗಿ ಮೋಸ ಮಾಡ್ತಾರೆ, ಹುಡುಗ ಮೋಸ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಮನಸ್ಸಿನ ಭಾವನೆಗಳು ಅವರವರದ್ದು. ಕೆಲವರು ಮೋಸ ಮಾಡಬೇಕು ಅಂತವೇ ಬಂದಿರ್ತಾರೆ, ಇನ್ನು ಕೆಲವರು ಇಲ್ಲ ನಾವು ತುಂಬ ಇಷ್ಟಪಡ್ತೇವೆ, ಮಿಡ್ಲಲ್ಲೇನೋ ಸಮಸ್ಯೆ ಆಯಿತು. ಇನ್ನು ಮತ್ತೆ ಕೆಲವರು ಇಲ್ಲಪ್ಪ ನಮಗೆ ಮದುವೆ ಆಗಲಿಕ್ಕೆ ಇಲ್ಲ, ಜಸ್ಟ್ ಲವ್ ನಮ್ಮದು, ಜಸ್ಟ್ ಫ್ರೆಂಡ್ಶಿಪ್ಪು ಅಂತ ಹೇಳಿಬಿಟ್ಟು ಒಬ್ಬರ ಮನಸ್ಸಿಗೆ ನೋವು ಮಾಡಿ ಹಿಂಸೆ ಕೊಟ್ಟು ಅವರಷ್ಟಕ್ಕೆ ಅವರು ಇರ್ತಾರೆ. ಇದು ಎಷ್ಟು ಸರಿ? ಕರೆಕ್ಟಾಗಿ ನಾವು ಯಾಕೆ ಪರ್ಫೆಕ್ಟ್ ಮ್ಯಾಚ್ ಆಗಿರುವಂತಹ ಪ್ರೇಮಿಯನ್ನು ಆಯ್ಕೆ ಮಾಡ್ಕೊಳ್ಳಲ್ಲ? ಏನಕ್ಕೆ ಈ ಥರ ಆಗುತ್ತೆ? ಆಕರ್ಷಣೆಗೊಳಗಾಗ್ತೇವಾ ಅಥವಾ ಅವರು ಹೇಳುವಂತಹ ಮಾತುಗಳಿಗೆ ನಂಬಿ ನಾವು ಮೋಸ ಹೋಗ್ತೇವಾ? ಪ್ರೀತಿ ಮಾಡಿದ ತಕ್ಷಣ ನಾವು ಮೈ ಮನಸ್ಸು ಎರಡನ್ನು ಯಾಕೆ ಮರೆತು ಹೋಗ್ತೇವೆ?
ಪ್ರೀತಿ ಮಾಡಿ ತಪ್ಪಿಲ್ಲ, ಆದರೆ ಅಲ್ಲಿ ಒಂದು ಪಾವಿತ್ರ್ಯತೆ ಇರಲಿ, ಪವಿತ್ರ ಭಾವನೆ ಇರಲಿ. ಪಾವಿತ್ರ್ಯತೆಯನ್ನು ನೀವು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಏನಕ್ಕಂದರೆ ಇತ್ತೀಚೆಗೆ ನನಗೆ ಬರುವಂತಹ ಕಮೆಂಟ್ಗಳಲ್ಲಿ ತುಂಬ ನೋವು, ಅಂದರೆ ಇವಾಗ ಒಂದು ಅಂದರೆ ತುಂಬ ನೋವು ಅನುಭವಿಸ್ತಾರೆ. ಅದು ಗಂಡ್ಮಕ್ಳು ಕಣ್ಣೀರು ಹಾಕ್ತಾರೆ, ನೋವು ಅನುಭವಿಸ್ತಾರೆ, ಡಿಸಪಾಯಿಂಟ್ ಆಗ್ತಾರೆ. ಹಾಗೇನೆ ಹೆಣ್ಮಕ್ಳು ಕೂಡ ಅಲ್ಲಿ ಒಂದು ಪಾವಿತ್ರ್ಯತೆ ಅಂತ ಇರುತ್ತೆ. ಪ್ರೀತಿ ಮಾಡಿದ ತಕ್ಷಣ ನಾವು ಅವರನ್ನು ಅತಿಯಾಗಿ ನಂಬಲಿಕ್ಕೆ ಹೇಗೆ ಹೋಗ್ತೇವೆ? ಆಫ್ಟರ್ ಮ್ಯಾರೇಜ್ ಎಲ್ಲನೂ ಮಾಡಬಹುದು ತಾನೇ, ಪ್ರೀತಿಯಿಂದ ಇರಬಹುದು ತಾನೇ, ಮತ್ತಾಕೆ ಅಷ್ಟು ಅವಸರ? ಇವಾಗ ಏನೋ ಒಂದು ಆಗಿದ್ದು ಆಗೋಯ್ತು, ಆ ಸಿಚುವೇಶನನ್ನು ಮರೆತು ಬಿಡಿ. ಏನಕ್ಕಂದ್ರೆ ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ನೀವು ಲೈಫ್ ಲೀಡ್ ಮಾಡಲಿಕ್ಕಾಗಲ್ಲ. ಅಥವಾ ಆ ವ್ಯಕ್ತಿ ನಿಮ್ಮ ಅಂದರೆ ಮ್ಯಾಕ್ಸಿಮಮ್ ಟ್ರೈ ಮಾಡಿ. ನೀವು ಯಾರನ್ನು ಪ್ರೀತಿ ಮಾಡಿದ್ದೀರಾ, ಯಾರು ನಿಮಗೆ ಮೋಸ ಮಾಡಿದ್ದಾರೆ, ಅಥವಾ ಯಾರು ನಿಮ್ಮನ್ನೀಗ ಮದುವೆ ಆಗಲಿಕ್ಕೆ ಒಪ್ತಾ ಇಲ್ಲ, ಅಥವಾ ಬೇರೆ ಹುಡುಗಿ ಹುಡುಗನ ಜೊತೆ ಸುತ್ತಾ ಇದ್ದಾರೆ, ಅವರು ನಿಮ್ಮ ಲೈಫಲ್ಲಿ ಬರಲಿಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ. ಮ್ಯಾಕ್ಸಿಮಮ್ ಟ್ರೈ ಮಾಡಿ ಕೂಡ ಅವರು ಬಂದಿಲ್ಲ ಅಂದರೆ ಅಲ್ಲಿಂದ ಮೂವ್ ಆನ್ ಆಗಿ ನಿಮ್ಮ ನಿಮ್ಮ ಜೀವನವನ್ನು ನೀವು ಹೊಸ ರೀತಿಯಿಂದ, ನೀವು ಅಂದರೆ ಒಂದು ಹೊಸ ಬೆಳಕಿನ ಥರ ಇಷ್ಟರ ತನಕ ಆಗಿದ್ದನ್ನು ಈ ಮೂಮೆಂಟಲ್ಲೇ ಮರೆತು ಬಿಡಿ. ಮ್ಯಾಕ್ಸಿಮಮ್ ಆಗಿ ಟ್ರೈ ಮಾಡಿ. ನಿಜವಾಗಿ ಪ್ರೀತಿ ಮಾಡಿದವರಿಗೆ ಮರೀಲಿಕ್ಕೆ ಕಷ್ಟ, ಬಟ್ ಮ್ಯಾಕ್ಸಿಮಮ್ ಆಗಿ ಟ್ರೈ ಮಾಡಿ ಅವರನ್ನು ನಿಮ್ಮ ಲೈಫಿಗೆ ಕರ್ಕೊಂಡು ಬರಲಿಕ್ಕೆ, ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಲಿಕ್ಕೆ ಅಥವಾ ನಿಮ್ಮ ಜೊತೆ ಇರಲಿಕ್ಕೆ ಏನು ನಿಮ್ಮ ಆಸೆ ಉಂಟು ನೋಡಿ, ಮ್ಯಾಕ್ಸಿಮಮ್ ಟ್ರೈ ಮಾಡಿ. ನಿಮಗೆ ಅಧಿಕಾರ ಉಂಟು, ನೀವು ಅವರನ್ನು ಪ್ರೀತಿ ಮಾಡಿದ್ದೀರಾ, ಅವರು ನಿಮ್ಮನ್ನು ಪ್ರೀತಿ ಮಾಡಿದ್ದಾರೆ, ನಂಬಿಸಿ ಮೋಸ ಮಾಡಿದ್ದಾರೆ. ಇವಾಗ ಮಿಡ್ಲಲ್ಲಿ ಬೇಡ ಅಂತ ಹೇಳಿದರೆ ನಿಮ್ಮ ಪರಿಸ್ಥಿತಿ ಏನಾಗಬೇಕು? ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಇಲ್ಲ ಬಂದಿಲ್ಲ, ಸೊ ಅವರಿಗೆ ನಿಮ್ಮನ್ನು ಮ್ಯಾರೇಜ್ ಆಗುವ ಅರ್ಹತೆ ಇಲ್ಲ, ನಿಮ್ಮ ಜೊತೆ ಆ ವ್ಯಕ್ತಿ ಜೀವನವನ್ನು ನಡೆಸಲಿಕ್ಕೆ ಭಾಗ್ಯ ಇಲ್ಲ. ಇಲ್ಲಿ ಅವರು ನಿಮ್ಮನ್ನು ಕಲ್ಕೊಂಡು ಲೈಫಲ್ಲಿ ಸಫರ್ ಆಗ್ತಾರೆ. ನೀವು ಅಂದ್ಕೊಳ್ಬೋದು ಅವರನ್ನು ಕಲ್ಕೊಂಡು ನಾನು ಸಫರ್ ಆಗಿದ್ದೇನೆ ಅಂತ. ಇವಾಗವೇ ಹೀಗೆ ಮಾಡಿದವರು ಆಫ್ಟರ್ ಮ್ಯಾರೇಜ್ ಏನು ಮಾಡ್ಬೋದು ನಿಮಗೆ? ಮ್ಯಾಕ್ಸಿಮಮ್ ಟ್ರೈ ಮಾಡಿ, ಟ್ರೈ ಮಾಡಿ ಕೂಡ ಆ ವ್ಯಕ್ತಿ ಬಂದಿಲ್ಲ. ಈ ಕ್ಷಣದಿಂದ ನಿಮಗೆ ಯಾವಾಗ ನೋಡಿ ಮ್ಯಾಕ್ಸಿಮಮ್ ಟ್ರೈ ಮಾಡಿ ಎಲ್ಲ ಮಾಡಿದೆ, ನನ್ನ ಹುಡುಗಿ ಬಂದಿಲ್ಲ, ನನ್ನ ಹುಡುಗ ಬಂದಿಲ್ಲ ಅಂತ ಅನಿಸುತ್ತೆ, ಆವತ್ತೇ ಅದನ್ನು ಮರೆತು ಬಿಡಿ. ಪಾವಿತ್ರ್ಯತೆ ಅನ್ನೋದು ಹುಡುಗನಲ್ಲಿಯೂ ಇರುತ್ತೆ, ಹುಡುಗಿಯಲ್ಲಿಯೂ ಇರುತ್ತೆ. ನಿಮ್ಮ ಮನಸ್ಸಿಗೆ ನೋವಾದರೆ ಎಲ್ಲಾದರೂ ದೇವಿ ದೇವಸ್ಥಾನಕ್ಕೆ ಹೋಗಿ, ನಾನು ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೇನೆ, ಹಾಗೇನೆ ಗಂಡು ಮಕ್ಳಿಗೆ ಕೂಡ ಹೇಳ್ತಾ ಇದ್ದೇನೆ, ತೀರ್ಥ ಸ್ನಾನವನ್ನು ಮಾಡಿಕೊಂಡು ಆವತ್ತಿನಿಂದ ಒಂದು ಹೊಸ ಜೀವನವನ್ನು ಕಟ್ಕೊಳ್ಳಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿಂಟು, ನಿಮಗೋಸ್ಕರ ಬದುಕಿ, ನಿಮ್ಮನ್ನು ಪ್ರೀತಿಸುವವರಿಗೋಸ್ಕರ ಬದುಕಿ, ನಿಮ್ಮನ್ನು ಬಿಟ್ಟೋದವರಿಗೋಸ್ಕರ ಕಣ್ಣೀರು ಹಾಕೋದು, ದುಃಖ ಮಾಡ್ಕೊಳ್ಳೋದು, ಸ್ಟ್ರೆಸ್ ಅನುಭವಿಸೋದು, ನೀವಿಲ್ಲಿ ಸ್ಟ್ರೆಸ್ ಅನುಭವಿಸೋದು, ಡಿಪ್ರೆಷನ್ಗೆ ಹೋಗೋದು, ಊಟ ಬಿಡೋದು, ಏನೇನೋ ಮೆಂಟಲಿಯಾಗಿ ನೀವು ಡಿಸಪಾಯಿಂಟ್ ಆಗೋದು ಇಲ್ಲಿ ನನಗೆ ಇಷ್ಟ ಇಲ್ಲ. ನಿಮ್ಮ ಲೈಫ್ ನಿಮ್ಮ ಕೈಯಲ್ಲಿ ನಿಂತು ಅದನ್ನು ಎಷ್ಟು ಸುಂದರವಾಗಿ ಕಟ್ಕೊಳ್ತೀರಾ ಟ್ರೈ ಮಾಡಿ, ಆಗುತ್ತೆ ನಿಮ್ಮ ಕೈಯಿಂದ. ಮತ್ತು ನಾನು ಹೇಳಿದೆ ಎಲ್ಲ, ಒಂದು ತೀರ್ಥಸ್ಥಾನ, ಅದನ್ನು ಶುಕ್ರವಾರ ದಿವಸ ಯಾವುದಾದ್ರೂ ದೇವಿ ಟೆಂಪಲಲ್ಲಿ ಮಾಡ್ಕೊಂಡು ಬನ್ನಿ. ಎಲ್ಲನೂ ಬಿಟ್ಟು ಹೊಸ ಜೀವನವನ್ನು ಕಟ್ಕೊಳ್ಳಿ. ಏನಕ್ಕಂದರೆ ತುಂಬ ಸಮಯ ಅಂದರೆ ತುಂಬ ಇಂಥ ನನಗೆ ಮೇಲ್ ಕೂಡ ಬರುತ್ತೆ. ಪರ್ಸ್ನಲ್ ಕನ್ಸಲ್ಟೆಂಟ್ ತಗೊಂಡಾಗ್ಲೂ ಇದು ನಾನು ಕೆಲವರಿಗೆ ಸಜೆಸ್ಟ್ ಮಾಡಿದೆ, ಅವರ ಲೈಫ್ ಈಗ ತುಂಬ ಚೆನ್ನಾಗಿ ಉಂಟು. ತೀರ್ಥಸ್ಥಾನಕ್ಕೆ ತುಂಬ ಪವಿತ್ರವಾದಂತಹ ಶಕ್ತಿ ಉಂಟು. ಸೊ ಕೆಟ್ಟ ಘಟನೆಗಳು ಆಗುತ್ತೆ, ಅದು ಬೇಕಂತ ಆಗಿರಲ್ಲ. ಅವರು ನಿಮ್ಮನ್ನು ನಂಬಿಸಿರ್ತಾರೆ, ನೀವು ಕೂಡ ನಂಬಿರ್ತೀರಾ. ಅದೊಂದು ಟೈಮ್, ಅದೊಂದು ಏಜ್, ಅದು ಆಗಿರುತ್ತೆ. ಬಟ್ ಮರೀಲಿಕ್ಕೆ ಆಗಲ್ಲ ಅಂತ ಅವರ ನೆನಪಿನಲ್ಲೇ ನೀವು ಲೈಫ್ ಸಫರ್ ಮಾಡ್ತಾಯಿದ್ರೆ ಅವರು ಬೇರೆಯವ್ರ ಜೊತೆ ಚೆನ್ನಾಗಿರ್ತಾರೆ, ಬೇರೆಯವರನ್ನು ಮದುವೆ ಆಗ್ತಾರೆ, ಲೈಫನ್ನು ಎಂಜಾಯ್ ಮಾಡ್ತಾರೆ. ನೀವಿಲ್ಲಿ ಕಣ್ಣೀರು ಹಾಕೋದು, ಊಟ ಬಿಟ್ಟು ಕುತ್ಕೊಳ್ಳೋದು, ನಿಮ್ಮ ಪೇರೆಂಟ್ಸ್, ನಿಮ್ಮ ತಂದೆ ತಾಯಿ, ಅಯ್ಯೋ ನನ್ನ ಮಗ ಹಿಂಗಾದ್ನ, ನನ್ನ ಮಗಳು ಹಿಂಗಾದ್ನ ಅಂತ ಕಣ್ಣೀರು ಹಾಕೋದು. ನಿಮ್ಮ ಲೈಫನ್ನು ನೀವು ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಸಂತೋಷವಾಗಿರಲಿಕ್ಕೆ ಪ್ರಯತ್ನ ಮಾಡಿ. ಮತ್ತು ನನ್ನ ಮಾತಿನಿಂದ ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ಕ್ಷಮೆ ಇರಲಿ. ಏನಕ್ಕಂದರೆ ನನಗೆ ಇಲ್ಲಿ ನಿಮ್ಮ ಲೈಫ್ ಇಂಪಾರ್ಟೆಂಟ್. ನೀವು ಕತ್ತಲಲ್ಲಿ ಇರುವುದು ನನಗೆ ಇಷ್ಟ ಇಲ್ಲ ಇಲ್ಲಿ. ಅಂದರೆ ನೀವು ಬೆಳಕಿನ ಕಡೆಗೆ ಸಾಗಬೇಕು. ಜೀವನದಲ್ಲಿ ಕಷ್ಟ, ನೋವು, ಹಿಂಸೆ, ಅವಮಾನಗಳು ಬರುವುದು ಸಹಜ. ಬಟ್ ಅದನ್ನೆಲ್ಲ ಮೆಟ್ಟಿ ನಾವು ಏನಕ್ಕೆ ಭೂಮಿಗೆ ಬಂದಿದ್ದೇವೆ, ಇಲ್ಲಿ ನಂದು ವರ್ಕ್ ಏನು, ನಾನು ಏನಕ್ಕೆ ಬಂದಿದ್ದೇನೆ, ಸೊ ಅದನ್ನು ನಾವು ಕಂಡುಕೊಳ್ಬೇಕು. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಇರುತ್ತೆ, ನೋವಿರುತ್ತೆ, ದುಃಖ ಇರುತ್ತೆ, ಎಲ್ಲನೂ ಇರುತ್ತೆ. ಬಟ್ ಅದನ್ನೆಲ್ಲ ನಾವು ಫೇಸ್ ಮಾಡಬೇಕು. ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ. ನಾನು ಪರ್ಸ್ನಲ್ ಆಗಿ ನನ್ನ ಪ್ರೇಯರ್ ಟೈಮಲ್ಲಿ ನಿಮಗೆ ಏನು ಪ್ರೇಯರ್ ಟೈಮ್ ಅಂತ ನಾನು ಮೀಸಲಾಗಿರ್ತೇನೆ. ಸೊ ಆ ಟೈಮ್ನಲ್ಲಿ ನಾನು ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ನಿಮ್ಮ ಲೈಫು ಏನಕ್ಕೆ ಸುಧಾರಿಸಲ್ಲ, ಒಳ್ಳೆಯದಾಗಲ್ಲ ನಿಮಗೆ ಅಂತ ನೋಡುವ. ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ಬೇಡದ ಆಲೋಚನೆಗಳನ್ನು ಮಾಡಬೇಡಿ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಾವು ಸೋಷಲ್ ಮೀಡಿಯಾವನ್ನು ಎಷ್ಟು ಬಳಸಬೇಕು ಅಷ್ಟೇ ಇತಿಮಿತಿಯಲ್ಲಿದ್ದರೆ ಚೆಂದ. ಅಂದರೆ ಜೀವನದಲ್ಲಿ ನಾವು ಒಮ್ಮೆ ಎಲ್ಲವನ್ನು ಕಳ್ಕೊಂಡ್ರೆ ಮತ್ತೆ ಪಡೆಯೋದು ತುಂಬ ಕಷ್ಟ. ಸೊ ಈ ಜೀವನ ತುಂಬ ಅಮೂಲ್ಯವಾದಂಥದ್ದು. ಆ ದೈವದೇವರು ನಮಗೆ ಒಂದು ಭೂಮಿಯಲ್ಲಿ ಬದುಕುವಂತಹ ಒಂದು ಭಾಗ್ಯ, ಸೌಭಾಗ್ಯ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಸಂತೋಷವಾಗಿ ಬದುಕುವ. ಮತ್ತು ನಿಮ್ಮ ಪ್ರೀತಿಯ ವಿಷಯದಲ್ಲಿ ನಾನು ಯಾವಾಗಲೂ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ನೀವು ತುಂಬ ನಿಜವಾಗಿ ಅವರು ಪ್ರೀತಿ ಮಾಡ್ತಾ ಇದ್ದೀರಾ, ಅವರು ನಿಮ್ಮನ್ನು ಕೂಡ ಪ್ರೀತಿ ಮಾಡ್ತಾಯಿದ್ರು. ಬಟ್ ಇವಾಗ ಥರ್ಡ್ ಪಾರ್ಟಿ ಸಿಚುವೇಶನ್, ಅಥವಾ ಆ ವ್ಯಕ್ತಿಗೆ ಏನೇ ಒಂದು ಸಮಸ್ಯೆ ಆಗಿ, ಅಥವಾ ಮಾಟ Mantra ವಶೀಕರಣ ಈ ಥರ, ಅಥವಾ ಸಂಮೋಹನಕ್ಕೆ ಒಳಗಾಗಿ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂದರೆ ಅದನ್ನು ಕೂಡ ಹೇಳಿ ಪ್ರಾರ್ಥನೆ ಮಾಡುವ. ಸೊ ನಾನು ನಿಮಗೆ ತಂತ್ರವನ್ನೇ ಹೇಳ್ಕೊಡ್ತೀನಿ, ಹಾಗೆ ಮಂತ್ರವನ್ನು ಕೂಡ ಹೇಳ್ಕೊಡ್ತೀನಿ. ಖಂಡಿತವಾಗಿ ಅವರು ರಿಟರ್ನ್ ಬರ್ತಾರೆ, ಪ್ರಯತ್ನ ಮಾಡುವ. ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಕೂಡ ಬಂದಿಲ್ಲ ಅಂದರೆ ಆವಾಗ ನೀವು ನಿಮ್ಮ ಜೀವನದಲ್ಲಿ ನಾನು ಹೇಳಿದ್ದೇನೆ ನೋಡಿ, ಅದನ್ನೊಂದು ನೆನಪಿಟ್ಕೊಳ್ಳಿ. ನಿಮ್ಮ ಖುಷಿಗಾಗಿ, ನಿಮಗೋಸ್ಕರ ನೀವು ಬದುಕಿ. ಜೀವನ ತುಂಬ ಸುಂದರವಾಗಿಂಟು, ಸುಂದರವಾಗಿ ಅದನ್ನು ಅನುಭವಿಸುವ.
ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ನೋವು ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.